ಐದಾರು ಎಕರೆ ಹತ್ತು ಎಕರೆ ಮಾಡೋದಕ್ಕಿಂತ ಒಂದು ಎಕರೆಯಲ್ಲಿ ಒಂದೆರಡು ಎಕರೆ ಅದು ಕೃಷಿ ತೆಗಿಬೇಕು ನಾವು. ಕೃಷಿ ತೆಗಿಬೇಕು. ಅದು ಮಾದರಿ. ಏನೇನು ಯಾರ್ಯಾರು ತಲೆ ಹಿಡ್ಕ ಕೆಲಸ ಎಲ್ಲ ಮಾಡೋದಕ್ಕಿಂತ ನಮ್ಮ ತೋಟದಲ್ಲಿ ನಾವು ಕೆಲಸ ಮಾಡ್ಕೊಂಡು ಕೃಷಿ ಮಾಡಿಕೊಂಡು ಆ ಬಂದ ಸಂಪಾದನೆಯಲ್ಲಿ ಒಂದು ಜಾ ಜೀಪ್ ತಗೊಂಡೆ. ಹಂತ ಹಂತವಾಗಿ ದುಡಿತಾ ಬಂದು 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 ಈ ಮಟ್ಟಕ್ಕೆಲ್ಲ ಬಂದಿದ್ದೀವಿ ಬಿಟ್ಟರೆ ಅದರಲ್ಲೇ ತಗೊಂಡಿರೋದು ನಾವು. ಸೋಲ್ತೀನಿ ಅಂತೇಳಿ ನಾನು ಹೆದರಿಕೆಯಿಂದ ಹಿಂದೆ ಇಡಲಿಲ್ಲ, ಗೆದ್ದೇ ಗೆಲ್ತೀನಿ ಅಂತ ಒಂದು ಹಠ ಇತ್ತು, ಆ ಹಂತಕ್ಕೆ ಬಂದಿದ್ದೀನಿ. ನೋಡಿ, ಉದಾಹರಣೆಗೆ ರವಿ ಅಂತ ಕೇಳಂಗಡಿ ಪ್ರಜಾವಾಣಿಯವರು, ಅವರೆಲ್ಲ ಸ್ಟೇಟಸ್ ಎಲ್ಲ ನೋಡ್ತಾ ಇದ್ದಾರೆ. ತುಂಬ ಪರಿಶ್ರಮ ವ್ಯಕ್ತಿ ಅವರೆಲ್ಲ, ಕೃಷಿಯಲ್ಲಿ ಒಳ್ಳೆ ಒಂದು ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳೆಲ್ಲ. ಮತ್ತು ತುಂಬ ಜನಗಳದೆಲ್ಲ ಸಾಧಕರದೆಲ್ಲ ಆಗ್ತಾ ಇದ್ರಿ. ಮೊನ್ನೆ ಕಿರಣ್ ಶೆಟ್ಟಿ ಅಂತೇಳಿ ಅವ್ರದ್ದು ಹಾಕಿದ್ದೀರಾ, ಅವ್ರ ಎದುರುಗಡೆ ನಾವೇನು ಲೆಕ್ಕಕ್ಕಿಲ್ಲ. ಕಾಫಿ ಗಿಡ ಹಾಕೊಂಡು ತಂದೆ ತಾಯಿ ಇದ್ದಾರೆ ನೋಡ್ಕೊಳ್ತಾರೆ ಅಂತೇಳಿ ಹೊರಗೆ ಇರೋದಕ್ಕಿಂತ ನಾವು ಹಾಕಿರೋ ಭೂಮಿಲಿ ಸಂಪತ್ತನ್ನು ಯಾವ ರೀತಿ ತೆಗಿಬೇಕು ಅನ್ನೋದಕ್ಕಿಂತ ಇದೊಂದು ಮಾದರಿ ನೋಡಿ.